ಈ B M T ಸಿಗೆ ಯಾರು ಬುದ್ಧಿ ಕಲಿಸ್ತಾರೋ, ಹೇಗೆ ಬುದ್ಧಿ ಕಲಿಸ್ತಾರೋ ಗೊತ್ತಿಲ್ಲ. ದಿನಕ್ಕೊಬ್ಬೊಬ್ಬರನ್ನ ಜೀವವನ್ನ ಬಲಿ ಪಡೆದುಕೊಳ್ತಾ ಇದೆ. ತಾಯಿ ಎದುರೇ ಮಗಳು ಪ್ರಾಣ ಬಿಟ್ಟು ಬಿಟ್ಟಿದ್ದಾಳೆ. ಬೆಂಗಳೂರಿನಲ್ಲಿ ಹೃದಯ ವಿದ್ರಾವಕ ಘಟನೆ. ಯಾವ ಶತ್ರುವಿಗೂ ಇಂಥ ಪರಿಸ್ಥಿತಿ ಬೇಡ, ಯಾವ ಶತ್ರುವಿಗೂ ಬೇಡ. ದಿನಕ್ಕೊಬ್ಬೊಬ್ರನ್ನ ಬಲಿ ಪಡೆದುಕೊಳ್ತದೆ. ಯಾಕೆ ಇದ್ರ ಬಗ್ಗೆ ಯಾವುದೇ ರೀತಿಯ ಆಕ್ಷನ್ ತಗೊಳ್ತಾ ಇಲ್ಲ? ಬೆಂಗಳೂರಿನಲ್ಲಿ ಹೃದಯ ವಿದ್ರಾವಕ ಘಟನೆ. ಕಣ್ಣೆದುರೆ ಮಗಳ ಸಾವನ್ನ ಕಂಡು ತಾಯಿ ಚೀರಾಡ್ತಾ ಇದ್ದಾಳೆ, ಗೋಳಾಡ್ತಾ ಇದ್ದಾಳೆ, ಸಂಕಟ ಪಡ್ತಾ ಇದ್ದಾಳೆ, ಕಣ್ಣೀರ್ ಹಾಕ್ತಾ ಇದ್ದಾಳೆ. B M T C bus ಚಕ್ರಕ್ಕೆ ಮಗಳು ಸಿಲಕ್ ಸಿಗಾಕೊಂಡು ಸಾವನ್ನಪ್ಪಿದ್ದಾಳೆ. ಯಲಹಂಕದ ಕೋಗಿಲು ಕ್ರಾಸ್ ಬಳಿ ನಡೆದಿರೋ ಘಟನೆ ಇದು. ಆ ಚಿತ್ರಣವನ್ನ ಯಾರೋ ಬಂದು ಬೆಡ್ಶೀಟ್ ಒರೆಸ ಒದಿಸ್ತಾ ಇದ್ದಾರೆ. ಅದನ್ನ ತಾಯಿ ತನ್ನ ಕಣ್ಣೆದ್ರೆ ಮಗಳು ಆ ರೀತಿಯಾಗಿ ಸಾವನ್ನಪ್ಪಿರೋದನ್ನ ನೋಡಿದ್ರೆ ಏನಾಗ್ಬೇಡ, ಹೆತ್ಕರುಳು ಎದೆ ಬಡ್ಕೊಂಡು ಸಾಯ್ತಾಳೆ ಅಷ್ಟೇ, ಇನ್ನೇನು ಅಲ್ಲ. ಯಾಕೆ ಈ ರೀತಿಯ ಬೇಜವಾಬ್ದಾರಿತನ, ನಿರ್ಲಕ್ಷ್ಯ B M T C ಕಡೆಯಿಂದ ದಿನ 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 ಆಗ್ತದೆ ಗೊತ್ತಾಗ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು, ಸಚಿವರುಗಳು ಏನ್ ಮಾಡ್ತಾ ಇದಾರೆ ಅದು ಗೊತ್ತಾಗ್ತಾ ಇಲ್ಲ. ಒಬ್ರೋ ಇಬ್ರು ಬಗ್ಗೆ ಸೀರಿಯಸ್ ಆಕ್ಷನ್ ತಗೊಂಡಿದ್ರೆ ಇವತ್ತಿಗೆ ಎಷ್ಟೋ ಸಾವು ಜೀವಗಳು ಉಳಿತಾ ಇತ್ತು. ಈ ಟ್ರಾನ್ಸ್ಪೋರ್ಟ್ ಇರೋದು ನೀವು ಜನರಿಗೆ ಅನುಕೂಲ ಮಾಡ್ಕೊಡಕ, ಜೀವ ತೆಗಿಯಕ್ಕ? ಮೊದ್ಲು ಇದಕ್ಕೆ ಉತ್ತರ ಕೊಡಿ.
ಎಂಟು ಹದಿನೈದು ಇಲ್ಲ ಎಂಟು ಹದಿನಾರಕ್ಕೆ ನಮ್ಮ ಒಬ್ರು ಕಸ್ಟಮರ್ ಬಂದರು. ಅವ್ರು ಹೊರಗಡೆ ಹೋಗ್ತಾ ಇದ್ರು, ಸ್ವಲ್ಪ ಮೆಡಿಸಿನ್ಸ್ ಬೇಕಿತ್ತು ಅವ್ರಿಗೆ. ಆ, ಕೊಡ್ತಿದ್ದೆ ಸರ್. ಕಣ್ಮುಂದೆನೆ ಒಂದು ಭಯಂಕರ ಒಂದು ಸೌಂಡ್ ಬಂತು. ಏನು ಅಂತ ಕಣ್ಮುಂದೆ ನೋಡಿದ್ರೆ B M T C bus ಸುಮಾರು ನೂರರಿಂದ ನೂರ ಇಪ್ಪತ್ತು, ಇನ್ನೂ ಜಾಸ್ತಿ ಸರ್, ಫುಲ್ ಕ್ರೌಡ್ ಆಗಿತ್ತು. ಆ ಬಸ್ಸು ಸುಮಾರು ಒಂದು ನಲ್ವತ್ತು ಕಿಲೋಮೀಟರ್ ಮೇಲೇನೆ ಇತ್ತು ಸ್ಪೀಡು, ಖಾಲಿ ಇತ್ತು ರೋಡು. ಆ, ಒಂದು ಎಂಟು ವರ್ಷದ ಹೆಣ್ಮಗು, ಆ, ತಾಯಿ, ಆ, ಎಂಟು ವರ್ಷದ ಮಗು ಒಂದ್ ಮತ್ತೆ ಒಂದು ಆರು ವರ್ಷದ ಮಗು ಅನ್ಸುತ್ತೆ, ಎರಡು ಹೆಣ್ಮಕ್ಳೆ ಕರ್ಕೊಂಡು ಸ್ಕೂಲ್ಗೆ ಹೋಗ್ತಾ ಇದ್ರು ಅನ್ಸುತ್ತೆ. ಹಿಂದೆಗಡೆ ಇರೋ ಮಗು ಸ್ಕಿಪ್ ಸ್ಕಿಡ್ ಆಗಿನೋ ಅಥವಾ ಬಿದ್ದಿದೆ ಅನ್ಸುತ್ತೆ ಕೆಳಗಡೆ. ಬಸ್ ಅವರು ನಿಲ್ಲಿಸ್ದಿರಾನೆ ಆ ಹಿಂದೆಗಡೆ ಟೈರು ಎಕ್ಸಿ ಮಗು.
ಸಿ ಸಿ ಟಿವಿ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ಅಲ್ಲಿ ಆ ತಾಯಿ ಸ್ಕೂಟಿಯಲ್ಲಿ ಮಕ್ಳನ್ನ ಕರ್ಕೊ ಬರ್ತಾ ಇದ್ಲು ನೋಡಿ, ಗಮನಿಸಿದ್ರ? ಆ ವೈಟ್ ಆಕ್ಟಿವಾದಲ್ಲಿ ಇಬ್ರು ಮಕ್ಳು ಕೂತಿದ್ದಾರೆ. ಸ್ಕೂಲಿಗೆ ಬಿಡ್ತಾ ಇದ್ದಾಳೆ ತಾಯಿ, ತನ್ನ ಮಕ್ಳು ಓದ್ಲಿ ಅಂತ. ಆಗ ಬಸ್ಸಿಗೆ ಡಿಕ್ಕಿ ಹೊಡಿತೋ ಅವ್ರು ನೋಡಿ, ಅಲ್ಲಿ ಗಮನಿಸ್ತಾ ಇದ್ದೀರಾ? ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ. ಅವ್ರದ್ದು ಏನ್ ತಪ್ಪಿದೆ? ಆಕೆ ಪಾಡಿಗೆ ಆಕೆ ಹೆಲ್ಮೆಟ್ ಹಾಕೊಂಡಿದ್ದಾಳೆ, ಬೆಳಗ್ಗೆ ಲೇಟ್ ಆಯ್ತು ಅಂತ ಮಕ್ಳನ್ನ ಕರ್ಕೊಂಡು ಹೋಗ್ತಿದ್ದಾಳೆ. ಈ ಬಸ್ನವ್ರ ಕಣ್ ಎಲ್ಲಿಟ್ಕೊಂಡು ಬಸ್ ಓಡಿಸ್ತೀರಾ ನೀವು? ಇಷ್ಟೊಂದು ಬೇಜವಾಬ್ದಾರಿತನ ಯಾಕೆ? ಇಂಥ ಪ್ರಮಾಣದ ನೆಗ್ಲಿಜೆನ್ಸಿ ಯಾಕೆ? ನೋಡಿ ಅಲ್ಲಿ ನಿಧಾನ ಅನ್ನೋದೇ B M T C ಜಾಯಮಾನದಲ್ಲೇ ಇಲ್ವೇನಪ್ಪ? ಪ್ರಜ್ಞೆ ಅನ್ನೋದೇ ಇಟ್ಕೊಂಡಿಲ್ವೇನಪ್ಪ ಅವ್ರುಗಳು? ಅನ್ನ ಆ ತಾಯಿ ಹೆಂಗ್ರಿ ಊಟ ಮಾಡ್ತಾಳೀಗ? ಆಕೆ ಗಂಟ್ಲಿಗೆ ನೀರ್ ಹೆಂಗ್ರಿ ಇಳಿಯುತ್ತೆ? ಕಣ್ಣೆದ್ರಿಗೆ ಮಗಳು ಈ ರೀತಿಯಾಗಿ ಜಜ್ಜಿ ಸಾವನ್ನಪ್ಪದ್ಲು, ತಲೆನೇ ಇಲ್ದಂಗೆ ನನ್ನ ಮಗಳು ಬೇರ್ಪಟ್ಲು ಅಂದ್ರೆ ಆಕೆ ಗಂಟ್ಲಲ್ಲಿ ನೀರ್ ಹೆಂಗ್ ಇಳಿಯುತ್ತೆ? ಆಕೆ ಹೆಂಗ್ ಬದುಕ್ತಾಳೆ? ಜೀವಂತ ಶವ ಮಾಡಿ ಹಾಕಿದ್ರಿ ಅಷ್ಟೇ ಆ ತಾಯಿಯನ್ನ ನೀವು.
ನಿನ್ನೆ ಇನ್ನೊಂದ್ ರೀತಿ ಘಟನೆ, ಮೊನ್ನೆ ಒಂದು. ಎಸ್, ನನ್ ನಮ್ ರಿಪೋರ್ಟರ್ ಹೇಳ್ತಾ ಇದ್ರು, ಒಂದು ವಾರದಲ್ಲಿ ಎಂಟು ಜನರ ಬಲಿ ಪಡೆದುಕೊಂಡಿದ್ದೀರಿ ಅಂದ್ರೆ ನಿಮ್ಗಳ ಉದ್ದೇಶ ಏನು? ಸಾರಿಗೆ ಇಲಾಖೆ ಏನ್ ಮಾಡ್ತಾ ಇದೆ? ಒಂದು ವಾರ್ನಿಂಗ್ ಕೊಟ್ಟಿಲ್ಲ, ಒಬ್ರ ಮೇಲೆ ಆಕ್ಷನ್ ತಗೊಂಡಿಲ್ಲ. ನೀವು ಅಚಾನಕ್ ಆಗಿ ಅನ್ಕೊಂಡು ಎಲ್ರನ್ನೂ ಸೇಫ್ ಮಾಡ್ತೀರಿ ಅಂದ್ರೆ ಇವ್ರುಗಳಿಗೆ ಭಯ ಭಕ್ತಿ ಎಲ್ರಿ ಬರುತ್ತೆ ಕೆಲ್ಸದ ಬಗ್ಗೆ? ಬಸ್ನ ಸಿ ಸಿ ಟಿವಿ ಫೂಟೇಜ್ ಅಲ್ಲೇ ನೋಡ್ತಾ ಇದ್ದೀರಿ ನೀವು. ತಾಯಿ ಮತ್ತೆ ಮಗು ಆಗ್ತಾನೆ, ಯಪ್ಪ ನಿಜವಾಗ್ಲೂ ಈ B M T C ಮುಂದೆ ಹೋಗ್ತಾ ಇದೆ ಅಥವಾ ಹಿಂದೆ ಬರ್ತಾ ಇದೆ, ಅಕ್ಕಪಕ್ಕದಲ್ಲಿದೆ ಅಂದ್ರೆ ಜೀವ ಕೈಯಲ್ಲಿ ಇಟ್ಕೊಂಡೆ ಓಡಾಡ್ತಾ ಇದ್ದಾರೆ ಬೆಂಗಳೂರಿನಲ್ಲಿ ಜನ. ಎಲ್ಲೂ ಆಗ್ದಲ್ಲ ಇರೋ ಆಕ್ಸಿಡೆಂಟ್ ಈ ಬಿ ಎಂ ಟಿ ಸಿಲೇ ಯಾಕೆ ಆಗ್ತಾ ಇದೆ?